ಜೊಲ್ಲೆ ಗ್ರೂಪ್ನ ಸಂಸ್ಥೆಗಳು ಶಿಖರ ಮಟ್ಟಕ್ಕೇರಲು ಜನರ ವಿಶ್ವಾಸ, ಆಡಳಿತ ಮಂಡಳಿಯ ಪಾರದರ್ಶಕ ವ್ಯವಹಾರವೇ ಕಾರಣ. ವಾರ್ಷಿಕ ಸಭೆಯಲ್ಲಿ ಶಾಸಕಿ ಶಶಿಕಲಾ ಜೊಲ್ಲೆ ಅಭಿಮತ. ಹೌದು, ಜೊಲ್ಲೆ ಗ್ರೂಪ್ ಅಂಗಸಂಸ್ಥೆಗಳು ಕೇವಲ ಆರ್ಥಿಕ ಅಭಿವೃದ್ಧಿ ಸಂಸ್ಥೆಯಾಗಿರದೆ ಸಾಮಾಜಿಕ, ಶೈಕ್ಷಣಿಕ ಚಟುವಟಿಕೆಗಳೊಂದಿಗೆ ನಾಡಿನ ಜನರ, ಸಂಸ್ಥೆಯ ಸದಸ್ಯರ ವಿಶ್ವಾಸವನ್ನ ಗಳಿಸಿದ್ದು, ಸಮಾಜದ ಋಣ ತೀರಿಸುವ ಉದ್ದೇಶದಿಂದ ಸ್ಥಾಪನೆಗೊಂಡ ಜೊಲ್ಲೆ ಗ್ರೂಪ್ ಸಮೂಹ ಸಂಸ್ಥೆಗಳು ಬೆಳವಣಿಗೆಗೆ ಆಡಳಿತ ಮಂಡಳಿಯ ಪಾರದರ್ಶಕ ವ್ಯವಹಾರ ಹಾಗೂ ಜನರ ವಿಶ್ವಾಸವೇ ಕಾರಣವಾಗಿದೆ ಎಂದು NIPPANI- ಶಾಸಕಿ ಮಾಜಿ ಸಚಿವೆ ಶಶಿಕಲಾ ಜೊಲ್ಲೆ ತಿಳಿಸಿದರು.
ಯಾವತ್ತೂ ಕೂಡ ಅವ್ರು ನಮ್ಮನ್ನ ಬಿಟ್ಟಿಲ್ಲ ಅನ್ನೋದಕ್ಕೆ ನಾನು ಬಹಳಷ್ಟು ಅಭಿಮಾನದಿಂದ ಹೇಳ್ತೇನೆ. ಸರ್ ಹೇಳಿದ್ರಲ್ಲ, ನಾನು ರಿಟೈರ್ ಆದ್ಮೇಲೆ ಈ ಜೊಲ್ಲೆ ಗ್ರೂಪಿಗೆ ನಮಗೆ ಕೃಷಿಯಲ್ಲಿ ಏನ್ ಬೇಕಾದ್ರೂ ಕೂಡ ಯಾವುದೇ ಸಂಭಾವನೆ ಅಪೇಕ್ಷೆ ಇಲ್ಲದೆ ನಾನು ಇಲ್ಲಿ ಸೇವೆ ಮಾಡಕ್ ತಯಾರದೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ರಲ್ಲ, ಅದ್ರ ಜೊತೆಗೆ ಮತ್ತೊಂದು ಹೇಳಿದ್ರು, ನಾ ಪ್ರೊಫೆಸರ್ ಅದೇನಿ, ಆದ್ರೆ ಇವತ್ತು ಟೀ ಶರ್ಟ್ ಒಳಗೆ ಬಂದ.
ಸೋಮವಾರ ಯಕ್ಸಂಬಾ ಪಟ್ಟಣದ ಶ್ರೀ ಬೀರೇಶ್ವರ ಭವನದಲ್ಲಿ ಆಯೋಜಿಸಿದ್ದ ಜೊಲ್ಲೆ ಗ್ರೂಪ್ ಸಂಸ್ಥೆಗಳ ಶ್ರೀ ಬೀರೇಶ್ವರ್ ಕೋಆಪ್ ಕ್ರೆಡಿಟ್ ಸೊಸೈಟಿ ಸೇರಿದಂತೆ ಸಹ ಸಂಸ್ಥೆಗಳಾದ ಜ್ಯೋತಿ ವಿವಿಧೋದ್ದೇಶಗಳ ಸೌಹಾರ್ದ ಸಹಕಾರಿ, ಎಣ್ಣೆ ಬೀಜ ಬೆಳೆಗಾರರ ಸಹಕಾರಿ ಸಂಘ, ಜೊಲ್ಲೆ ಎಜುಕೇಶನ್ ಸೊಸೈಟಿ ಯಕ್ಸಂಬಾ, ಮಹಿಳಾ ಹಾಲು ಉತ್ಪಾದಕರ ಸಹಕಾರಿ ಸಂಘ, ಲೋಕ ಕಲ್ಯಾಣ ಕಟ್ಟಡ ಮತ್ತು ಇತರೆ ಕಾರ್ಮಿಕರ ಸಂಘ, ಜೊಲ್ಲೆ ಇವೆಂಟ್ ಮ್ಯಾನೇಜ್ಮೆಂಟ್ ಸಂಸ್ಥೆ ಸೇರಿದಂತೆ ವಿವಿಧ ಅಂಗಸಂಸ್ಥೆಗಳ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಅಧ್ಯಕ್ಷತೆ ವಹಿಸಿದ್ದ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಮಾತನಾಡಿ, ಸಹಕಾರ ಸಂಘದ ಮೂಲಕ ಕೇವಲ ಆರ್ಥಿಕ ಚಟುವಟಿಕೆಗಳಿಗೆ ಸೀಮಿತವಾಗದೆ ಸಮಾಜದ ಅಭಿವೃದ್ಧಿಗೆ ಶ್ರಮಿಸುವುದೇ ಸಹಕಾರ ರಂಗದ ಮೂಲ ಉದ್ದೇಶವಾಗಿದೆ. ಜೊಲ್ಲೆ ಉದ್ಯೋಗ ಸಮೂಹ ರಾಜ್ಯಕ್ಕಷ್ಟೇ ಸೀಮಿತವಾಗಿರದೆ ಬೇರೆ ರಾಜ್ಯಗಳಲ್ಲೂ ಬೆಳೆಯಲು ಸದಸ್ಯರ ಸಹಕಾರ, ಸಂಚಾಲಕರ ಮಾರ್ಗದರ್ಶನ, ಸಿಬ್ಬಂದಿಗಳ ಶ್ರಮವೇ ಕಾರಣವಾಗಿದೆ ಎಂದರು.
ಬಂದಿದ್ದೀವಿ. ಇನ್ನೂ ಕೂಡ ಯಾರಾದರೂ ಲಾಭ ಪಡೆದಿಲ್ಲ, ಯಾರು ವ್ಯವಹಾರ ಬೇಡ ಅಂತವ್ರು ಎಲ್ಲರೂ ಕೂಡ ಈ ವ್ಯವಹಾರವನ್ನು ಮಾಡಬೇಕು. ಅದೇ ಪ್ರಕಾರ ಈ ಸಂಸ್ಥೆಗಳು ಒಂದನ್ನು ಒಂದಾಗಿ ಈಗಾಗಲೇ ಶಿಕ್ಷಣ ಸಂಸ್ಥೆ ಬದಲು ಈಗಾಗಲೇ ನಾವು CO ತಗೋದು ಕೂಡ.
ಸಮಾರಂಭದಲ್ಲಿ ಜೊಲ್ಲೆ ಉದ್ಯೋಗ ಸಮೂಹ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸಿ ಅಕಾಲಿಕ ಮರಣ ಹೊಂದಿದ್ದ ಮತ್ತು ಅಪಘಾತದಿಂದ ಸಾವನ್ನಪ್ಪಿದ್ದ ಸಿಬ್ಬಂದಿಗಳ ಸದಸ್ಯರ ವಾರಸುದಾರರಿಗೆ ಪರಿಹಾರ ಹಾಗೂ ನಿವೃತ್ತಿ ಹೊಂದಿದ ಸಿಬ್ಬಂದಿಗಳಿಗೆ ಪೆನ್ಷನ್ ಪತ್ರ, ಅತ್ಯುತ್ತಮ ಶಾಖೆಗಳಿಗೆ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಸಮಾರಂಭದಲ್ಲಿ ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ, ಬಸವಜ್ಯೋತಿ ಯೂತ್ ಫೌಂಡೇಶನ್ ಅಧ್ಯಕ್ಷ ಬಸವಪ್ರಸಾದ್ ಜೊಲ್ಲೆ, ಆಶಾ ಜ್ಯೋತಿ ವಿಶೇಷ ಚೇತನ ಮಕ್ಕಳ ಶಾಲೆಯ ಅಧ್ಯಕ್ಷ ಜ್ಯೋತಿ ಪ್ರಸಾದ್ ಜೊಲ್ಲೆ, ಕೆಒಎಫ್ ಸಂಸ್ಥೆಯ ರಾಜ್ಯ ಉಪಾಧ್ಯಕ್ಷ ಮಹಂತೇಶ್ ಪಾಟೀಲ್, ನಿರ್ದೇಶಕರಾದ ರಾಜಣ್ಣ, ಬಿಕೆ ತೇಲಿ, ಬಿಟಿ ಬೆನಕಟ್ಟಿ, ಪರ್ವತ್ ರೆಡ್ಡಿ, ಚಂದ್ರಯ್ಯ, ರಮಣಚಂದ್ರ ರೆಡ್ಡಿ, ಶಿವಗೌಡ ಪಾಟೀಲ್, ಉದಯ್ ಕುಮಾರ್, ವಿಜಯಪುರ ಸೈನಿಕ ಶಾಲೆಯ ಮಾಜಿ ವಿದ್ಯಾರ್ಥಿಗಳು ಹಾಗೂ ಅಧಿಕಾರಿಗಳಾದ ರವಿ ಕುದುರೆ, ಚಂದ್ರಶೇಖರ್ ಪಾಟೀಲ್, ಶಿವು ಹಾಲಪ್ಪನವರ್, ಹಾಲ್ ಶುಗರ್ ಅಧ್ಯಕ್ಷರಾದ ಎಂಪಿ ಪಾಟೀಲ್, ಉಪಾಧ್ಯಕ್ಷ ಪವನ್ ಪಾಟೀಲ್, ಅಪ್ಪಾಸಾಹೇಬ್ ಜೊಲ್ಲೆ, ಬೀರೇಶ್ವರ ಆಡಳಿತ ಮಂಡಳಿಯ ಸದಸ್ಯರಾದ ಜಯಾನಂದ ಜಾಧವ್, ಚಂದ್ರಕಾಂತ್ ಖೋತ್, ಸಿದ್ದರಾಮ್ ಗಡದೆ, ಲಕ್ಷ್ಮಣ್ ಕಬಾಡಿ, ಬಿಎನ್ ಮಾಳಿ, ಮಂಗಲ್ ಜೊಲ್ಲೆ, ಲಕ್ಷ್ಮೀಬಾಯಿ ಮೇತ್ರೆ, ವಿಜಯ್ ರಾವುತ್, ಆರ್ಸಿ ಚೌಗ್ಲೆ, ಸಂತೋಷ್ ಪಾಟೀಲ್ ಸೇರಿದಂತೆ ಜೊಲ್ಲೆ ಗ್ರೂಪ್ ಸಂಸ್ಥೆಗಳ ಆಡಳಿತ ಮಂಡಳಿಯ ಸದಸ್ಯರು, ಸಲಹಾ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು. ಬಸವಪ್ರಸಾದ್ ಜೊಲ್ಲೆ ಸರ್ವರನ್ನು ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ವಿಆರ್ ಭಿವಸೆ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದ್ರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, NIPPANI.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು SATYAM TV KANNADA YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.